ನಮಸ್ಕಾರ friend, welcome to my channel housewife Usha. ಅರಿಶಿಣದಿಂದ ಎಷ್ಟು ಉಪಯೋಗಗಳಿವೆ ಅಂತೇಳಿ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಇವತ್ತು ಅರಿಶಿಣ ಹೆಣ್ಮಕ್ಳು ದೊಡ್ಡವರಾದಾಗ ಹಚ್ಚುತ್ತಾರೆ, ಮದ್ವೆಗಳೆಲ್ಲ ಮಾಡುವಾಗ ಅರಿಶಿಣ ಕುಂಕುಮ ಹಚ್ಚುತ್ತಾರೆ, ಅಡಿಗೆ ಮನೆಯಲ್ಲಿ ಅಡಿಗೆಗೆ ಉಪಯೋಗಿಸುತ್ತಾರೆ ಅರಿಶಿಣವನ್ನು. ಆದರೆ ಪ್ರತಿಯೊಂದಕ್ಕೂ ಅರಿಶಿಣ ಬೇಕಾಗುತ್ತದೆ. ಅರಿಶಿಣದಿಂದ ಇಷ್ಟು ಉಪಯೋಗಗಳಿವೆ ಫ್ರೆಂಡ್. ಹೊಸಲಿಗೆ ಬಾಗಿಲಿಗೆ ಇಡುತ್ತಾರೆ ಅರಿಶಿಣವನ್ನು. ದೇವ್ರ ಫೋಟೋಗೆ ಆಗಿರ್ಲಿ, ದೇವ್ರ ಮನೆಯಲ್ಲಿ ಆಗಿರ್ಲಿ, ಎಲ್ಲದಕ್ಕೂ ಅರಿಶಿಣ ಕುಂಕುಮವನ್ನು ಬಳಸುತ್ತಾರೆ. ಆದರೆ ಅರಿಶಿಣದಿಂದ ತುಂಬಾ ಉಪಯೋಗಗಳು ಇವೆ. ನಮ್ಮ ಸೌಂದರ್ಯ ಕಾಪಾಡಿಕೊಳ್ಳಬೇಕು ಅಂದರೆ ಸ್ವಲ್ಪ ಅರಿಶಿಣ ಮುಖಕ್ಕೆ ಹಚ್ಚಿಕೊಳ್ಳೋದ್ರಿಂದ ತುಂಬಾ ಸುಂದರವಾಗಿ ಕಾಣಿಸುತ್ತದೆ. ಅರಿಶಿಣ, ಕಡಲೆ ಹಿಟ್ಟು, ಸ್ವಲ್ಪ ಹಾಲು ಸೇರಿಸಿ ಮುಖಕ್ಕೆ ಹಚ್ಚಿಕೊಂಡರೆ ತುಂಬಾ ಚೆನ್ನಾಗಿ ಮುಖ ಹೊಳೆಯುತ್ತದೆ. ಈ ತರ ಅರಿಶಿಣವನ್ನು ತುಂಬಾ ಯೂಸ್ ಮಾಡ್ತಾರೆ. ಅರಿಶಿಣದಿಂದ ಇಷ್ಟು ಉಪಯೋಗಗಳು ಇವೆ. ಮಹಾವಿಷ್ಣು ಮಹಾಲಕ್ಷ್ಮಿಯು ಅರಿಶಿಣ ಅಂದರೆ ಅತಿಯಾದ ಪ್ರೀತಿ. ಅವರಿಗೆ ಅರಿಶಿಣವನ್ನು ಹಾಕಿ ಅಭಿಷೇಕವನ್ನು ಮಾಡುತ್ತಾರೆ. ದೇವರುಗಳಿಗಾಗಿರ್ಲಿ ಎಲ್ಲೇ ಆದರೂ ಅರಿಶಿಣವನ್ನು ಹಾಕಿ ಅಭಿಷೇಕಗಳನ್ನ ಮಾಡುತ್ತಾರೆ. ಆದರೆ ದೇವರ ಫೋಟೋಗಳಿಗಾಗಿರ್ಲಿ ಎಲ್ಲೇ ವಿಗ್ರಹಗಳಿಗೆ ಅರಿಶಿಣ ಕುಂಕುಮ ಹಚ್ಚಿ ಸಂಪೂರ್ಣ ಆಗುತ್ತದೆ. ಈ ಅರಿಶಿಣದಿಂದ ಇಷ್ಟೆಲ್ಲ ಮಹತ್ವ ಇದೆ. ಅರಿಶಿಣ ತುಂಬಾ ಅದ್ಭುತ ಅಂತ ಹೇಳಬಹುದು. ಆದರೆ ಅರಿಶಿಣದಿಂದ ನಾವು ತೂಕವನ್ನು ಕಡಿಮೆ ಮಾಡ್ಕೋಬಹುದು. ಬೆಳಗ್ಗೆ ಟೈಮು ಬಿಸಿ ನೀರು ಕಾಯಿಸಿ ಒಂದು ಲೋಟಕ್ಕೆ ಬಿಸಿ ನೀರು, ಸ್ವಲ್ಪ ಅರಿಶಿಣ, ಸ್ವಲ್ಪ ಜೇನುತುಪ್ಪ ಹಾಕಿಕೊಂಡು ಕುಡಿಯೋದ್ರಿಂದ ತುಂಬಾ Weight loss ಆಗ್ತೀವಿ. ಈ ತರ ದಿನ ಬೆಳಗ್ಗೆ ಮಾಡೋದ್ರಿಂದ ಕಡಿಮೆ ಆಗುತ್ತೇವೆ. ಮತ್ತು ನಮ್ಮ ಸೌಂದರ್ಯಕ್ಕೂ ಅಷ್ಟೇ ಅರಿಶಿಣವನ್ನು ಹಚ್ಚೋದ್ರಿಂದ ನಮ್ಮ ಮುಖದ ಮೇಲೆ ಇರ್ತಕ್ಕಂಥ ಕೂದಲು ಉದುರು ಹೋಗುತ್ತದೆ. ಈ ತರ ದಿನ ಮಾಡಿಕೊಳ್ಳೋದ್ರಿಂದ ನಮ್ಗೆ ವೇಟ್ ಲಾಸು ಆಗ್ತೀವಿ, ಮುಖದ ಕಾಂತಿಯು ತುಂಬಾ ಚೆನ್ನಾಗಿ ಬರುತ್ತದೆ. ಅರಿಶಿಣ ಇಷ್ಟೆಲ್ಲ ಉಪಯೋಗಗಳಿದೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರೂ ನಾನು ಹೇಳಿರೋದು ಇಷ್ಟ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.